ನಮಸ್ಕಾರ, ಬೆಂಗಳೂರು ಪ್ರಾಪರ್ಟೀಸ್ ಚಾನೆಲ್ ಅಂತ Thammenahalli ಹತ್ರ ಆಚಾರ್ಯ ಕಾಲೇಜ್ ಪಕ್ಕದಲ್ಲಿರೋ ಒಂದು ಮನೆ ಬಗ್ಗೆ ಪೂರ್ವಕ್ಕೆ ಮುಖ ಮಾಡಿರೋ ಸೈಟ್ ಅಂತ ಹೇಳಿದ್ದಾರೆ. 20ಕ್ಕೆ 30 ಅಡಿ, ಅಂದ್ರೆ ಒಟ್ಟು 600 ಚದರ ಅಡಿ ಜಾಗ.
ಇದು G+1 ಅಂತಾರಲ್ಲ, ಅಂದ್ರೆ ನೆಲ ಅಂತಸ್ತು ಮತ್ತೆ ಮೊದಲನೇ ಮಹಡಿ ಎರಡೂ ಸೇರಿ ಕಟ್ಟಿರೋ ಮನೆ. ಕೆಳಗಡೆ ಅಂದ್ರೆ ಗ್ರೌಂಡ್ ಫ್ಲೋರ್ನಲ್ಲಿ ಒಂದು BHK ಇದೆ, ಒಂದು ಬೆಡ್ರೂಮ್, ಹಾಲ್, ಕಿಚನ್. ಮೇಲೆ ಫಸ್ಟ್ ಫ್ಲೋರ್ನಲ್ಲಿ ಒಂದು RK ಇದೆ, ಅಂದ್ರೆ ಒಂದು ರೂಮ್ ಮತ್ತೆ ಕಿಚನ್ ಇರೋ ಚಿಕ್ಕ ಯೂನಿಟ್.
ಕನೆಕ್ಟಿವಿಟಿ: ಈ ಪ್ರಾಪರ್ಟಿ ತುಮಕೂರು ರೋಡ್ ಇದೆಯಲ್ಲ, ಆ ಹೈವೇಯಿಂದ ಬರೀ 4 ಕಿಲೋಮೀಟರ್ ಅಷ್ಟು ದೂರದಲ್ಲಿದೆ.
Chikkabanavara ರೈಲ್ವೆ ಸ್ಟೇಷನ್ ಕೂಡ ಹತ್ರದಲ್ಲಿದೆ, ಮತ್ತೆ ಹೆಸರಘಟ್ಟ ಮೇನ್ ರೋಡ್ ಕೂಡ. ಇವೆರಡು ಬರೀ 2 ಕಿಲೋಮೀಟರ್ ದೂರ ಅಷ್ಟೇ. ಹತ್ರದಲ್ಲೇ ಕೆಲವು ದೊಡ್ಡ ಸಂಸ್ಥೆಗಳಿವೆ. ಆಚಾರ್ಯ ಇನ್ಸ್ಟಿಟ್ಯೂಟ್ಸ್ ಗೊತ್ತಲ್ಲ, ಅದು ಹತ್ರ. ಸಪ್ತಗಿರಿ ಇಂಜಿನಿಯರಿಂಗ್ ಕಾಲೇಜು, ಸಪ್ತಗಿರಿ ಹಾಸ್ಪಿಟಲ್ ಮತ್ತೆ ಎಡಿಫೈ ಸ್ಕೂಲ್ ಕೂಡ ಹತ್ರದಲ್ಲೇ ಇದೆ.
ಇನ್ನು ಹೆಚ್ಚಿನ ಮಾಹಿತಿ ಬೇಕಾದರೆ ಅದು ಕೊಟ್ಟಿರೋ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಸಂಪರ್ಕಿಸಬಹುದು ಅಂತ ತಿಳಿಸಿದ್ದಾರೆ.